ರಾಷ್ಟ್ರೀಯ ಸೇವಾ ಯೋಜನೆ ಮತ್ತು ಗಾಂಧಿ ಅಧ್ಯಯನ ಕೇಂದ್ರ ಸಹಯೋಗದಲ್ಲಿ ಚಿತ್ರದುರ್ಗ ಜಿಲ್ಲೆಯ ಸರಸ್ವತಿ ಕಾನೂನು ಕಾಲೇಜಿನಲ್ಲಿ ಆಯೋಜಿಸಲಾಗಿದ್ದ ಗಾಂಧಿ ತತ್ವ ಪ್ರೇರಿತ ವಿಚಾರಗೋಷ್ಠಿಯನ್ನು ನಾಡೋಜ ಡಾ ವೂಡೇ ಪಿ. ಕೃಷ್ಣ ನಿನ್ನೆ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಗಾಂಧಿವಾದಿ ವೇಮಗಲ್ ಸೋಮಶೇಖರ್, ಮಾಜಿ ಸಂಸದ ಎಚ್. ಹನುಮಂತಪ್ಪ, ಸರಸ್ವತಿ ವಿದ್ಯಾಸಂಸ್ಥೆ ಉಪಾಧ್ಯಕ್ಷ ಫಾತ್ಯರಾಜನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ನಾಡೋಜ ಡಾ ವೂಡೇ ಪಿ. ಕೃಷ್ಣ, ಇಂದು ಗಾಂಧಿ ವ್ಯಕ್ತಿ ದರ್ಶನ ಸಾಧ್ಯವಿಲ್ಲ, ಆದರೆ ಅವರ ವಿಚಾರ ದರ್ಶನ ಇಂದಿಗೂ ಸಾಧ್ಯವಾಗುತ್ತಿದೆ. ಯಾರು ವಿಚಾರಕ್ಕಾಗಿ ಬದುಕುತ್ತಾರೋ ಅಂತಹವರು ನಿರಂತರವಾಗಿ ಉಳಿಯುತ್ತಾರೆ. ಹೀಗಾಗಿ ವಿದ್ಯಾರ್ಥಿಗಳು ವಿಚಾರಕ್ಕಾಗಿ ಬದುಕಬೇಕು, ಆಲೋಚನೆ ಮಾಡಬೇಕು. ಪದವಿ ಪಡೆದರೆ ಪ್ರಯೋಜನವಿಲ್ಲ. ವಿಷಯವನ್ನು ಜ್ಞಾನಕ್ಕೆ ಬದಲಾಯಿಸಿಕೊಂಡು ಅದಕ್ಕೆ ಶಕ್ತಿ ತುಂಬುವಂತಹ ಕೆಲಸ ಮಾಡಬೇಕು ಎಂದು ಅಭಿಪ್ರಾಯಪಟ್ಟರು.
ಮಾಡಿದೆ. ಪ್ರಾಯಶಃ ಪ್ರಪಂಚದಲ್ಲಿ ಯಾರ ಬಗ್ಗೆಯೂ ಅಷ್ಟೊಂದು ಜನ ಜೀವನ ಚರಿತ್ರೆ ಬರೆದಿಲ್ಲ. ಗಾಂಧಿ ಬಗ್ಗೆ ಬರೆದಷ್ಟು ಯಾರ ಬಗ್ಗೆ ಪ್ರಪಂಚದಲ್ಲಿ ಈವರೆಗೆ ಯಾರು ಬರೆದಿಲ್ಲ. ಅಂಥ ಒಂದು ಅಭೂತಪೂರ್ವವಾದಂತಹ ವ್ಯಕ್ತಿತ್ವ ಮಹಾತ್ಮ ಗಾಂಧಿಯವರು.
ವೇಮಗಲ್ ಸೋಮಶೇಖರ್, ಗಾಂಧೀಜಿಯವರು ಶಿಕ್ಷಣ ಮಾತೃಭಾಷೆಯಲ್ಲಿ ಆಗಬೇಕು ಎಂದಿದ್ದರು. ಒಂದೊಂದು ಗ್ರಾಮ ಗಣರಾಜ್ಯ ಆಗಬೇಕು ಎಂದು ಕನಸು ಕಂಡಿದ್ದರು. ಅವರ ತತ್ವಗಳನ್ನು ಪಾಲಿಸೋಣ, ಅವರಂತೆ ಆಲೋಚಿಸೋಣ, ಅವರ ದೇಶಿ ತತ್ವ ಪಾಲಿಸಿ ಸ್ವಾವಲಂಬಿಯಾಗಿ ಬದುಕೋಣ ಎಂದು ತಿಳಿಸಿದರು.
ಇಲ್ಲಿ ನಮ್ಮ ಭಾರತದಲ್ಲಿ ಭಾರತೀಯರ ಸಹಾಯ ನಿಧಿ ಅಂತ ಒಂದು ಪ್ರಾರಂಭಿಸಿ ಎಲ್ಲ ಕಡೆ ಹಣ ಸಂಗ್ರಹಿಸಿ ಕಳಿಸ್ಕೊಡ್ತಾರೆ. ನಮ್ಮ ಬೆಂಗಳೂರಲ್ಲಿ DVG ಆ ಕೆಲಸಕ್ಕೆ ದುಡ್ಡು ಕಲೆಕ್ಟ್ ಮಾಡ್ತಾರೆ. ಅವರು ಗೋಪಾಲಕೃಷ್ಣ ಗೋಖಲೆ ಅವರು ಗಾಂಧೀಜಿಗೆ ಏನಂತ ಹೇಳ್ಬಿಟ್ಟು ಮರಣ ಹೊಂದ್ಬಿಡ್ತಾರೆ ಅಂದರೆ, ಅದು ತೀರೋದಕ್ಕೆ ಮುಂಚೆ ನೀವು ಇಡೀ ಭಾರತವನ್ನು ಸುತ್ತಬೇಕು, ಜನರ ಕಷ್ಟ ಸುಖಗಳನ್ನ ತಿಳ್ಕೊಳ್ಬೇಕು, ಆಮೇಲೆ ನೀವು ಸ್ವಾತಂತ್ರ್ಯ ಹೋರಾಟಕ್ಕೆ ಇಳಿಬೇಕು ಅಂದ್ಬಿಟ್ಟು ಒಂದು ಅಡ್ವೈಸ್ ಮಾಡಿರ್ತಾರೆ.
.